Madenur Manu ವಿರುದ್ಧ ಅತ್ಯಾಚಾರದ ಕೇಸ್, ಆಕೆಗೆ ಬ್ಲಾಕ್ ಮೇಲ್, ಬಳಿಕ ಎಣ್ಣೆ ಏಟು, ಲೆಕ್ಕವಿಲ್ಲದಷ್ಟು ಆಡಿಯೋ ವಿಡಿಯೋ ಎಲ್ಲವೂ ಕೂಡ ಈಗ ಸದ್ದು ಮಾಡ್ತಿದೆ. Madenur Manu ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಸಂತ್ರಸ್ತೆ. Madenur Manu ವಿರುದ್ಧ ಈಗ ಅತ್ಯಾಚಾರದ ಪ್ರಕರಣ ಕೇಳಿ ಬರ್ತಾ ಇದೆ. ಇನ್ನು ಕೇವಲ ಅಷ್ಟೇ ಅಲ್ಲ, ಆಕೆಗೆ ಬ್ಲಾಕ್ ಮೇಲ್, ಬಳಿಕ ಎಣ್ಣೆ ಏಟಿನ ವಿಚಾರ ಕೂಡ ಒಂದೊಂದಾಗಿ ಬಯಲಾಗ್ತಿದೆ. ಲೆಕ್ಕವಿಲ್ಲದಷ್ಟು ಆಡಿಯೋ ವಿಡಿಯೋ, ಹೀಗಾಗಿ ಮನು ವಿರುದ್ಧ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ ಸಂತ್ರಸ್ತೆ. ಇನ್ನು ಖಾಕಿ ವಿಚಾರಣೆಯ ಬಳಿಕ ಸ್ಫೋಟಕ ಮಾಹಿತಿಗಳು ಒಂದೊಂದಾಗಿನೇ ಬಯಲಾಗ್ತಿದೆ. ಒಂದು ಕಡೆಯಲ್ಲಿ ಅತ್ಯಾಚಾರದ ಪ್ರಕರಣ, ಮತ್ತೊಂದು ಕಡೆ ಬ್ಲಾಕ್ ಮೇಲ್ ಮಾಡಿರುವ ಸಂತ್ರಸ್ತೆಗೆ. ಮನು ನನಗೆ ಸಾಕಷ್ಟು ಬಾರಿ ಬ್ಲಾಕ್ ಮೇಲ್ ಅನ್ನ ಮಾಡಿದ್ದಾನೆ, ಕುಡಿಸಿ ಸಾಕಷ್ಟು ಆಡಿಯೋ ವಿಡಿಯೋವನ್ನ ಮಾಡಿದ್ದಾನೆ ಅನ್ನುವಂತ ಆರೋಪ. ಮೊನ್ನೆ ಶನಿವಾರ ನನಗೆ ಕುಡಿಸಿ ಖಾಸಗಿ ವಿಡಿಯೋವನ್ನ ಮಾಡಿಕೊಂಡಿದ್ದ ಮನು, ವಿಡಿಯೋ ಆಡಿಯೋ ಮಾಡಿಕೊಂಡು ಬ್ಲಾಕ್ ಮೇಲ್ ಅನ್ನ ಮಾಡ್ತಿದ್ದ ಅನ್ನೋದಾಗಿ ಹೇಳಿದ್ದಾರೆ. ವೈರಲ್ ಆಡಿಯೋ ವಿಡಿಯೋಗಳನ್ನ ಬಲವಂತವಾಗಿ ಮಾಡಿಸಿದ್ದು, ಶನಿವಾರ ಕ್ರೂರವಾಗಿ ನಡ್ಕೊಂಡಿದ್ದಕ್ಕೆ ನಾನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇನೆ ಅನ್ನುವಂತ ಮಾತನ್ನ ಸಂತ್ರಸ್ತೆ ಹೇಳಿದ್ದಾರೆ. ಮನು ಟಾರ್ಚರ್ ಅನ್ನ ಸಹಿಸುವುದಕ್ಕಾಗ್ದೇನೆ ನಾನು ದೂರನ್ನ ಕೊಟ್ಟಿದ್ದೇನೆ. ಇನ್ನು ಅಪ್ಪಣ್ಣ ಅವರ ವಿಚಾರದಲ್ಲಿ ಒತ್ತಾಯ ಪೂರ್ವಕವಾಗಿ ವಿಡಿಯೋ ಮಾಡಿದ್ದಾರೆ. ಬ್ಲಾಕ್ ಮೇಲ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡಿಸಿದ್ದ. ಅಪ್ಪಣ್ಣ ಜೊತೆ ಕಾರ್ಯಕ್ರಮಗಳಿಗೆ ಹೋಗಬಾರ್ದು ಅನ್ನೋದಾಗಿ ಧಮಕಿಯನ್ನ ಹಾಕ್ತಿದ್ದ. ಅವತ್ತೇ ನಾನು ಅಪ್ಪಣ್ಣ ಹತ್ರ ಕ್ಷಮೆಯನ್ನ ಕೇಳಿದ್ದೇನೆ ಅನ್ನೋದಾಗಿ ಸಂತ್ರಸ್ತೆ ಬಿಚ್ಚಿಟ್ಟಿರುವಂತ ಮಾತುಗಳಿದು. ಈಗ ಒಂದು ಕಡೆ ಅಪ್ಪಣ್ಣ ಹೆಸರು ಕೂಡ ಈ ಪ್ರಕರಣದಲ್ಲಿ ಕೇಳಿ ಬಂದಿತ್ತು. ಹಾಗಾಗಿ ಬಲವಂತ ಮಾಡಿ ನನ್ನ ಹತ್ರ ವಿಡಿಯೋ ಮಾಡಿಸಿರೋದು. ಹಾಗಾಗಿ ಇವರೆಲ್ಲ ಟಾರ್ಚರ್ಗಳನ್ನ ತಡೆಯೋದಕ್ಕಾಗ್ದೇನೆ ನಾನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇನೆ ಅನ್ನೋದಾಗಿ ಸದ್ಯ ಸಂತ್ರಸ್ತೆಯ ಮಾತುಗಳಿದು. ಹಾಗಾಗಿ ಖಾಸಗಿ ವಿಡಿಯೋಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾತುಗಳನ್ನ ಕೂಡ ಬಿಚ್ಚಿಟ್ಟಿದ್ದಾರೆ ಸಂತ್ರಸ್ತೆ.
ನಿನ್ನೆ ಹೇಳಿದೆ ನಾನು ನಿಮ್ಗೆ, ಈ ತರ ನನ್ನ ಬ್ಲಾಕ್ ಮೇಲ್ ಮಾಡಿ ನನ್ನ ಹತ್ರ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದ, ನನ್ನ ಪಾಸ್ಟ್ ಇಟ್ಕೊಂಡು ಅಂತ ಅಂದ್ಬಿಟ್ಟು ಹೇಳಿದ್ದೆ. ನೋಡಿ ಸರ್, ಇದನ್ನ ಅವನು ವಿಡಿಯೋ ಮಾಡಿಸ್ಕೊಂಡು, ಅಲ್ಲ ಇಲ್ಲಿ ತೋರಿಸ್ತೀನಿ ನೋಡಿ, ಇದು ಮೋಸ್ಕರ ಅಂದ್ರೆ ಇದು ಅವನದೇ ನಂಬರು, ಮನುದು ನಂಬರು. ಇದು ಐದನೇ ತಾರೀಕು ಐದನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ
ಹೇಳಿ ಹೇಳಿ.
ನನಗೆ ಬ್ಲಾಕ್ ಮೇಲ್ ಮಾಡಿ, ಅಂದ್ರೆ ನೀನ್ ನನ್ನ ಜೊತೆ ಇರ್ಬೇಕು ಅಂತ ಅಂದ್ರೆ ನೀನ್ ವಿಡಿಯೋ ಮಾಡ್ಕೊಡ್ಲೇಬೇಕು ಅಂತ ಹಠ ಮಾಡಿ ನನಗೆ ಜೀವ ಬೆದರಿಕೆ ಹಾಕಿ, ಆಮೇಲೆ ನಿನ್ನ ಬೇಕು ಅಂತ ಅಂದ್ರೆ ನನಗೆ ವಿಡಿಯೋ ಮಾಡ್ಕೊಡು. ಅವ್ನ್ಗೆ ಅಪ್ಪಣ್ಣಂಕಂದ್ರೆ ಅವ್ನು ಶೋಗ್ ಹೋಗೋದು ಇಷ್ಟ ಆಗ್ತಿರ್ಲಿಲ್ಲ. ಸೊ ಇವಳು ಶೋಗೆಲ್ಲ ಹೋಗ್ತಲ್ಲ, ಅವ್ನ ಜೊತೆ ಹೋಗೋದೇ ಅವ್ನಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆ ಒಂದು ಹೊಟ್ಟೆ ಕಿಚ್ಚಿಗೆ ಅಪ್ಪಣ್ಣನ ಮೇಲೆ ಈ ತರ ವಿಡಿಯೋ ಮಾಡಿಸ್ತಾನೆ, ಈ ತರ ವಿಡಿಯೋ ಮಾಡಿಸ್ತಾನೆ. ಅಪ್ಪಣ್ಣನಿಂದ ಏನ್ ರಿಪ್ಲೈ ಬಂದಿದೆ ಅದನ್ನು ನೋಡಿ ನೀವು.
ಈ ತರ ವಿಡಿಯೋ ಮಾಡಿ ಅಪ್ಪಣ್ಣ ಕಳಿಸ್ತಾನೆ. ಬಟ್ ಅವನಾಗೋದಕ್ಕೆ ಪಾಪ ಏನು ರೈಸ್ ಮಾಡ್ಲಿಲ್ಲ. ಈ ಶೋ ಕರ್ದಿದ್ದೆ ತಪ್ಪಾಗೋಯ್ತಾ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ದ. ಅದಾದ ಒಂದ್ ಎರಡ್ ಮೂರ್ ದಿನಕ್ಕೆ ಅವ್ನ್ ಪಾಪ ನನ್ನ ಅಪ್ಪಣ್ಣ ಬ್ಲಾಕ್ ಮಾಡ್ದ. ನಾನೇ ಬೇರೆ ನಂಬರ್ ಇಂದ ಕಾಲ್ ಮಾಡಿ ಆರ್ ಆರ್ ನಗರಕ್ಕೆ ಹೋಗಿ ನಾನೇ ಅಪ್ಪಣ್ಣಂಗೆ ಕ್ಷಮೆ ಕೇಳ್ದೆ. ನೋಡು ಈ ತರ ಮನು ಬ್ಲಾಕ್ ಮೇಲ್ ಮಾಡಿ ನನ್ಗೆ ವಿಡಿಯೋ ಕಳಿಸ್ತಾ, ವಿಡಿಯೋ ಮಾಡಿ ನಿನಗೆ ಕಳ್ಸಿಸ್ತಾ, ದಯವಿಟ್ಟು ಕ್ಷಮಿಸ್ಬಿಡು ಅಂತ ಅಂದ್ಬಿಟ್ಟು ಅಪ್ಪಣ್ಣನ ಹತ್ರ ನಾನೇ ಹೋಗಿ ಸಾರಿ ಕೇಳಿದೀನಿ. ಇದು ಹೊಟ್ಟೆಗೆ ಅಂದ್ರೆ ಮನು ಏನ್ ಹೇಳಿದ್ರು ನಾನ್ ಕೇಳ್ತಾ ಇದ್ದೆ. ಅವ್ನ್ ಏನ್ ಅವ್ನ್ ಸಾಯಿ ಅಂದ್ರೂ ನಾನ್ ಸಾಯಕ್ ರೆಡಿ ಇದ್ದೆ. ಅಂತದನ್ನೇ ಒಂದು ಎನ್ಕ್ಯಾಶ್ ಮಾಡ್ಕೊಂಡು ನನ್ನ ಹತ್ರ ಈ ಈ ಆಡಿಯೋ ಈ ವಿಡಿಯೋ ಮಾಡಿ ನನಗೆ ಅವ್ನ್ ಕಳ್ಸಿಸ್ದ.
ಮೇಡಮ್, ನೀವು ಅಲೋಕ್ ಕುಮಾರ್ನ ಅಲೋಕ್ ಕುಮಾರ್ನ ಬಾಯ್ ಫ್ರೆಂಡ್ ಇರೋದ ಮೇಡಮ್ ಅಲೋಕ್?
ಅಂದ್ರೆ ಅಪ್ಪಣ್ಣನ ವಿರುದ್ಧ
ಅದು ಏನಂತ ಅಂದ್ರೆ ಸರ್, ನನ್ನ ಪಾಸ್ಟ್ ಅಂತ ಹೇಳ್ದೆ, ಪಾಸ್ಟ್ ಅಂತ ಕಂಪ್ಲೀಟ್ ಆಗಿ ಹೇಳಿರ್ಲಿಲ್ಲ. ನಮ್ ತಾಯಿ ಬದುಕಿದ್ದಾಗ ನನ್ಗೆ ಮದ್ವೆ ಆಗು ಮದ್ವೆ ಆಗು ಅಂತ ತುಂಬಾ, ನಾನು ಇನ್ನ ಕಾಮಿಡಿ ಕಿಲಾಡಿ ಬಂದಿರ್, ನಾನು ಯಾವ್ದೋ ಒಂದು ರಿಯಾಲಿಟಿ ಶೋಗ್ ಬಂದಿರ್ಲಿಲ್ಲ, ಯಾವ ರಿಯಾಲಿಟಿ ಶೋಗೂ ಬಂದಿರ್ಲಿಲ್ಲ, ಇನ್ನ ನಾನು ಯಾವ ಸಿನಿಮಾಗಳು ಕೂಡ ಮಾಡ್ತಿರ್ಲಿಲ್ಲ. ಆ ಒಂದ್ ಸಂದರ್ಭದಲ್ಲಿ ಆ ನಮ್ಮೂರ್ ಕಡೆ ಎಲ್ಲ ಯಾವಾಗ ಮದ್ವೆ ಮಾಡ್ತೀಯ ಮಗಳು ಮಗಳಿಗೆ ಹಂಗೆ ಹಿಂಗೆ ಅಂತೆಲ್ಲ ತುಂಬಾ ಪ್ರೆಷರ್ ಹಾಕ್ತಿದ್ರು. ನಮ್ಮಮ್ಮ ಸಾಯಕ್ ಹೋಗಿದ್ರು, ಇದು ಮದ್ವೆ ಆಗ್ತೀಯಾ ಇಲ್ವಾ ಹಂಗೆ ಹಿಂಗೆ ಅಂತ. ಓ ನನ್ ಮದ್ವೆ ಆಗ್ಬಿಟ್ರೆ ನಾನ್ ಏನು ಮಾಡಕ್ ಆಗಲ್ಲ ಹಂಗೆ ಹಿಂಗೆ ಅಂತ ನಾನ್ ಯೋಚನೆ ಮಾಡಿ ಅಲೋಕ್ ಅಂತ ಏನ್ ಹೆಸರು ಕೇಳ್ಪಡ್ತಿದ್ದೀರಾ ಆ ವ್ಯಕ್ತಿಗೆ ಸಮಾಜ ಸೇವೆ ಆ ತರದ್ದು ಒಂದ್ ಕನ್ಸುಗಳಿತ್ತು, ಮದ್ವೆ ಗಿದ್ವೆ ಅನ್ನೋ ಕನ್ಸುಗಳೆಲ್ಲ ಅವ್ರಿಗೆ ಇರ್ಲಿಲ್ಲ. ಆ ಒಂದು ಕಾರಣಕ್ಕೆ ನಾನು ಅವ್ರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಈ ತರ ನಮ್ಮೂರವ್ರ ಹತ್ರ ಮತ್ತೆ ನಮ್ಮ ಅಮ್ಮನ ಹತ್ರ ಅಷ್ಟೇ ನಾಟಕ ಆಡ್ಬೇಕು ಅಂತ ಅನ್ಬಿಟ್ಟು ಅವ್ರನ್ನ ನಂಬ್ಸಕ್ಕೆ ನಾವ್ ಏನ್ ನಾಟಕ ಮಾಡ್ಬೇಕಾಗಿತ್ತು ಆ ನಾಟಕ ಮಾಡಿ ನಾವು ನಮ್ಮ ಮನೆಯಲ್ಲಿ ನಂಬ್ಸಿದ್ವಿ. ಇದನ್ನ ನಾನು ಶೋಗ್ ಹೋಗಕ್ ಮುಂಚೆ ನಮ್ಮ ಡೈರೆಕ್ಟರ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆ ನಾನು ತಿಳಿಸಿದ್ದೆ, ನೋಡಿ ಸರ್ ಈ ತರ ನಾವು ನಮ್ಮ ಅಮ್ಮಂಗೆ ಮತ್ತೆ ನಮ್ಮ ಊರವ್ರಿಗೆ ನಂಬ್ಸಕ್ಕೋಸ್ಕರ ಸುಳ್ಳು ಹೇಳಿದೀವಿ ಅಂತ ಅಂದ್ಬಿಟ್ಟು ನಾನು ಮುಂಚೆನೆ ಹೇಳಿದ್ದೆ. ಇದಾದ್ಮೇಲೆ ಆ ನನ್ನ ಒಂದು ಸೇಫ್ಟಿಗೋಸ್ಕರ ನನ್ನ ಒಂದು ಕವಚಕ್ಕೋಸ್ಕರ ನಾನು ಅಲೋಕ್ ಅಂತ ನಾನು ಬಳಸ್ಕೊಂಡಿದ್ದೀನಿ ಆ ಹೆಸರನ್ನ. ಮತ್ತೆ ಆ ವ್ಯಕ್ತಿನೂ ಕೂಡ ನನ್ಗೆ ಹೇಳಿದ್ರು, ಮುಂದೆ ನನ್ ನನ್ ಫ್ಯೂಚರ್ ಅಲ್ಲಿ ನಾನ್ ಸೆಟಲ್ಡ್ ಆದ್ಮೇಲೆ ನೋಡೋಣ ಹಂಗಂತ. ನಮ್ಮಿಬ್ರ ಮಧ್ಯೆ ಯಾವ್ದೇ ಲವ್ ಇರ್ಲಿಲ್ಲ. ಇದು ಮನುಗೆ ಗೊತ್ತಿತ್ತು, ಇವ್ರ ಮಧ್ಯೆ ಯಾವ್ದು ಲವ್ ಇಲ್ಲ, ಯಾವ ರಿಲೇಶನ್ಶಿಪ್ ಇಲ್ಲ. ಯಾಕಂದ್ರೆ ನಮ್ಮ ಮನೆಗ್ ಬರ್ತಿದ್ದ, ನೋಡ್ತಿದ್ದ, ಅವನು ನೋಡ್ತಿದ್ದ. ಈಗ ಅಲೋಕು ಕೂಡ ಮನುಗೆ ಕ್ಲೋಸ್ ಫ್ರೆಂಡ್. ಈ ವಿಡಿಯೋದಲ್ಲಿ ಮಧ್ಯೆ ಯಾರ್ ವಯಸ್ಸದು ಯಾರ್ ವಯಸ್ಸು ಅಂತ ಕೇಳ್ತಿದ್ರಲ್ಲ, ನಮ್ಮಿಬ್ರನ್ನ ಸಂಧಾನ ಮಾಡಕ್ಕೆ ಹೋರಾಡಿರೋದೇ ಪಾಪ ಅಲೋಕ್ ಅನ್ನೋ ವ್ಯಕ್ತಿ.
ಮೇಡಮ್, ಈಗ ನೀವು ಸಾಯ್ತೀನಿ ಅಂತ ಒಂದು ವಿಡಿಯೋ ಮಾಡಿದ್ದೀರಾ, ನಾನು ಬೇಕಾದ್ರೆ ನನ್ನ ಸಾವಿಗೆ ಯಾರು ಕಾರಣ ಅಲ್ಲ, ಸತ್ತೋಗ್ಬಿಡ್ತೀನಿ ಅಂತ.
ಸರ್ ಇದು ಬಲವಂತವಾಗಿ ಮಾಡಿಸ್ಕೊಂಡಿರೋದು ಸರ್.
ಯಾವಾಗ ಮಾಡಿಸ್ಕೊಂಡಿದ್ರು ಮೇಡಮ್ ಇದು?
ಯಾವಾಗ ಮೇಡಮ್?
ಈಗ ಸರ್ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಇಡೀ ಸಿನಿಮಾ ತಂಡ ಕೂತ್ಕೊಳ್ಳುತ್ತೆ.
ಓಕೆ.
ಇಡೀ ಸಿನಿಮಾ ತಂಡ ಕೂತು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಸೇರುತ್ತೆ. ಹನ್ನೆರಡು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ನನ್ನ ಕನ್ವಿನ್ಸ್ ಮಾಡಕ್ ಟ್ರೈ ಮಾಡ್ತಾರೆ. ಇಲ್ಲ ಸರ್ ಅವನಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತೀನಿ. ಅವಾಗ ಮತ್ತೆ ಇನ್ನೊಂದ್ ಸ್ಟೆಪ್ ನೋಡೋಣ, ಇಲ್ಲ ಕನ್ವಿನ್ಸ್ ಮಾಡಕ್ ನೋಡೋಣ ಅಂತ ಅಂದ್ಬಿಟ್ಟು ಇಬ್ರು ಲಾಯರ್ಸ್ ನ ಕರೆಸ್ತಾರೆ, ಒಬ್ರು ಲೇಡಿ ಒಬ್ರು ಜೆಂಟ್ಸ್. ಅವರು ಕೂಡ ನನ್ನ ರೂಮ್ ಕರ್ಕೊಂಡೋಗಿ ತುಂಬಾ ಎಮೋಷನಲಿ ಆ ತರದೆಲ್ಲ ಕನೆಕ್ಟ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಾರೆ. ಎಮೋಷನಲ್ ಆತರ ಇದ್ ಮಾಡ್ಕೊಳಕ್ ನೋಡ್ತಾರೆ. ಆಮೇಲೆ ನನ್ಗೆ ಒಂಥರ ಆಲ್ರೆಡಿ ಫುಲ್ ಬಸ್ಟ್ ಆಗ್ಬಿಟ್ಟಿದೆ, ಊಟ ಇಲ್ದೆ ನಿದ್ದೆ ಇಲ್ದೆ, ಆಲ್ರೆಡಿ ಬರೀ ಜಗಳಗಳಿಂದ ಮಾತ್ರೆಗಳು ತಗೊಂಡು ಆಲ್ರೆಡಿ ತುಂಬಾ ಬಸ್ಟ್ ಆಗ್ಬಿಟ್ಟಿದೆ ನಾನು. ಆ ಒಂದು ಟೈಮಲ್ಲಿ ಮತ್ತೆ ಎಲ್ಲಾರು ಸೇರ್ಕೊಂಡು ಹೇಳ್ತಾರೆ, ಇವಳೇನು ಮಾಡ್ಕೊಳಕ್ ಆಗಲ್ಲ, ಇವಳು ಏನು ಏನ್ ಮಾಡ್ಕೋತಾಳೆ, ಈಗ ಇವಳು ಹೆಂಡತಿ ಮಗಳಿದ್ದಾಳೆ ಅಂತ ಅಂದ್ಬಿಟ್ಟು ಇವಳ ಮೇಲೆ ನೆಗೆಟಿವ್ ಆಗಿ ಮಾತಾಡ್ತಾರೆ.
ಅಂದ್ರೆ ಆ ಟೈಮಲ್ಲಿ ವಿಡಿಯೋ ಮಾಡಿಸಿದ್ದ
ಆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಅದು ವಿಡಿಯೋ ನಿಮ್ಗೆ ಏನ್ ವೈರಲ್ ಆಗಿದೆ, ಅದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಮಾಡಿರೋದು.
ಮೇಡಮ್? ಅಪ್ಪಣ್ಣನ ವಿರುದ್ಧ ಆರೋಪ ಮಾಡಿ ಒಂದು ಆಡಿಯೋ ವೈರಲ್ ಆಗ್ತಿದೆ, ಅದನ್ನು ಕೂಡ ಮನು ಅವರೇ ಮಾಡಿಸಿದ್ರು.
ಮನು ಅವರೇ ಹಂಡ್ರೆಡ್ ಪರ್ಸೆಂಟ್. ಇವಾಗ ನನ್ಗೆ ತೋರ್ಸಿದ್ದೇನು ಸರ್, ಮನು ಅವರೇ ಮಾಡ್ಸಿದ್ದು, ಹಂಡ್ರೆಡ್ ಪರ್ಸೆಂಟ್ ಮನುನೇ ಮಾಡ್ಸಿದ್ದು
ಓಕೆ, ಅದನ್ನೇ ಅವರೇ ಮಾಡಿಸಿದ್ರು.
ಮೇಡಮ್, ಈಗ ಈಗೆಲ್ಲ ಏನಾಗ್ತದೆ ಹೇಳಿದ್ರೆ, ಆ ವಿಡಿಯೋಗಳು ಮತ್ತೆ ನಿಮ್ಮ ಹಳೆ ವಿಡಿಯೋಗಳು, ಹೊಸ ವಿಡಿಯೋಗಳು, ಇನ್ನು ಕೊಟ್ಟ ಕಂಪ್ಲೇಂಟು ಎಲ್ಲ ಒಂದ್ ಕಡೆ ಸಿನಿಮಾ ಪ್ರಚಾರಕ್ಕೆ ಗಿಮಿಕ್ ಮಾಡ್ತಾ ಇದ್ದಾರೆ. ಮಿಂಚು ಮತ್ತೆ ಮನುಷ್ಯಗಳನ್ನ ಇದಾಗ್ಬಿಟ್ಟಿದೆ ಮೇಡಮ್.
ಸರ್. ನನಗೂ ಸಿನಿಮಾಗೂ ಯಾವ್ದೇ ಸಂಬಂಧ ಇಲ್ಲ ಸರ್. ನನಗೆ ನಾ ಅನ್ಯಾಯ ಮಾಡಿರೋದು ಮನು, ಮನು ವಿರುದ್ಧ ನಾನು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಹೊರತು ಸಿನಿಮಾಗೂ ನನಗೂ ಏನು ಸಂಬಂಧ ಇಲ್ಲ ಸರ್. ಆದ್ರೂ ಸಿನಿಮಾದವರೆಲ್ಲ ಸೇರಿ ಅವಾಯ್ಡ್ ಮಾಡಿದ್ರು ಕಂಪ್ಲೇಂಟ್ ಕೊಡ್ಸೋದನ್ನ, ನಾನ್ ಬಿಡ್ಲಿಲ್ಲ. ಅವನು ಶನಿವಾರ ಏನು ಕ್ರೌರ್ಯವಾಗಿ ನಡ್ಕೊ ನಡ್ಕೊಂಡ ಆ ಕ್ರೌರ್ಯಕ್ಕೆ ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಿದ್ದೀನಿ. ಮತ್ತೆ ಈ ತರ ತುಂಬಾ ಬ್ಲಾಕ್ ಮೇಲ್ಸ್ಗಳು, ಅವನು ನನ್ಗೆ ಅವತ್ತು ಕುರ್ಸಿ ತುಂಬಾ ಆಡಿಯೋಗಳನ್ನ ಮಾಡ್ಕೊಂಡಿದ್ದಾನೆ, ಈ ತರ ತುಂಬಾ ಬ್ಲಾಕ್ ಮೇಲ್ ಮಾಡ್ತಿದ್ದ. ಇನ್ ಆ ತರ ಅವನು ಏನ್ ಖಾಸಗಿ ವಿಡಿಯೋ ಮಾಡ್ಕೊಂಡಿದ್ದ, ಆ ಖಾಸಗಿ ವಿಡಿಯೋನ ಮತ್ತೆ ಬ್ಲಾಕ್ ಮೇಲ್ ಆಗಿ ಯೂಸ್ ಮಾಡ್ಕೋತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಬೇಗ ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು.
ಮೇಡಮ್, ಅವ್ರ ಪತ್ನಿ ಇವತ್ತು ಆರೋಪ ಮಾಡಿದ್ದಾರೆ, ಬೇಕಂತಾನೆ ಸಿನಿಮಾಗೆ ತೊಂದರೆ ಕೊಡ್ಲಿಕ್ಕೆ ಇವತ್ತು ಮಾಡಿದ್ದಾರೆ ಇವತ್ತು ಅಂತೇಳಿ.
ಸಿನಿಮಾಗೂ ನಮ್ಗೆ ಏನು ಸಂಬಂಧ ಇಲ್ಲ ಸರ್. ಶನಿವಾರ ನಡೆದ ಘಟನೆ ಬೇಕಾದ್ರೆ ಅದು ಸಿನಿಮಾ ಇದು ಶನಿವಾರ ನಡೆದ ಘಟನೆ.
ಲೋಗೋ ಡೌನ್ ಮಾಡು. ಹೇಳಿ ಹೇಳಿ.
ಆ ಒಂದು ಘಟನೆಗೆ ನಾನು ಇಲ್ಲಿ ಬಂದು ಕಂಪ್ಲೇಂಟ್ ಕೊಡ್ತೀನಿ. ಖಾಸಗಿ ವಿಡಿಯೋ ಮಾಡಿದಾನೆ, ದೌರ್ಜನ್ಯ ಮಾಡಿದಾನೆ, ಬಲವಂತವಾಗಿ ಕೂಡ್ಸಿ ಆಡಿಯೋಗಳು ಆ ವಿಡಿಯೋಗಳೆಲ್ಲ ಮಾಡ್ಕೊಂಡಿದ್ದಾನೆ. ಮತ್ತೆ ಇದು ಮತ್ತೆ ಯಾವ್ಯಾವ ತರ ಬ್ಲಾಕ್ ಮೇಲ್ ಮಾಡ್ತಾನೆ ಈಗ ಆಲ್ರೆಡಿ ನೀವೇ ನೋಡ್ತಿದ್ದೀರಾ. ಇವನೇ ವಿಡಿಯೋ ಇವನೇ ವಿಡಿಯೋ ಮಾಡಿಸಿ ಅದನ್ನ ಇವನು ಒಂದು ಫೋನ್ ಅಲ್ಲಿ ನಮ್ಗೆ ವಿಡಿಯೋ ಮಾಡಕ್ ಹೇಳಿ ಇನ್ನೊಂದ್ ಫೋನ್ ಅಲ್ಲಿ ನಮ್ಗೆ ಕಾಲ್ ಮಾಡು ಅಂತ ಹೇಳ್ತಾನೆ. ಆ ಕಾಲ್ ಅಲ್ಲಿ ಇವನು ರೆಕಾರ್ಡ್ ಮಾಡ್ಕೊತಾನೆ. ವಿಡಿಯೋ ತರ್ಸಕ್ ಹೇಳ್ಬಿಡಿ ಹಂಗಾದ್ರೆ ಅವನ ಹತ್ರ. ಇದು ಅವನೇ ವಿಡಿಯೋನ, ಈ ಆಡಿಯೋ ಏನಿದೆ ಆ ಆಡಿಯೋನ ಅವನೇ ವೈರಲ್ ಮಾಡಿರೋದು
ಮೇಡಮ್, ಇಬ್ರು ಹೀರೋಗಳು, ಒಬ್ರು ಲೇಡಿ ಡಾನ್ ಅಂತ ನನ್ನ ಮನು ಹೇಳಿದ್ರು.
ಓಕೆ, ಇವಾಗ ನೀ
ಯಾರು ಮೇಡಮ್ ಅವರು?
ಸರ್. ದೇವರಣೆ ನನಗೂ ಗೊತ್ತಿಲ್ಲ ಸರ್ ಅದ್ ಯಾರು ಅಂತ, ನನಗೆ ಗೊತ್ತಿಲ್ಲ. ನನ್ಗಾಗಿರೋ ಅನ್ಯಾಯಕ್ಕೆ ಇವತ್ತು ನಾನೇ ಬಂದು ಇಲ್ಲಿ ಮೆಟ್ಲಲ್ಲಿ ನಿಂತಿದ್ದೀನಿ ಹೊರತು ನನ್ನ ಹಿಂದೆ ಯಾರು ಇಲ್ಲ ಸರ್.
ಮೇಡಮ್, ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನನೇ ಬಂದು ಕಂಪ್ಲೇಂಟ್ ಕೊಡೋಂಥದ್ದು.
ಮೇಡಮ್ ಇಲ್ಲಿ ಇವಾಗ ಇವತ್ತೇನು
ಸರ್ ಹಿಂದಿನ ದಿನ ನಿಮಗ್ ಸುದ್ದಿ ಆಗಿದೆ ಸರ್. ನಾನು ಭಾನುವಾರ ಅವನಿಗೆ ಇನ್ಫಾರ್ಮ್ ಮಾಡಿದೀನಿ, ನಾನು ನೀನ್ ಮಾಡಿರೋ ಈ ತರ ಇಂಥ ಕೃತ್ಯಕ್ಕೆ ನಾನು ಬಂದು ನಿನ್ ಕಂಪ್ಲೇಂಟ್ ಕೊಟ್ಟು ನಿಮ್ಗೆ ಶಿಕ್ಷೆ ಕೊಡಿಸ್ತೀನಿ ಅಂತ ಭಾನುವಾರ ಹೇಳಿದೀನಿ. ಹಂಗೆ ಭಾನುವಾರ ಅವ್ರು ಕಂಪ್ಲೇಂಟ್ ಕೊಡ್ತಾಳೆ ಅನ್ನೋ ಒಂದು ಗ್ಯಾರಂಟಿ ಮೇಲೆ ಒಂದು ಹುಡುಗಂಗೆಲ್ಲ ಕಾಲ್ ಮಾಡಿ, ನಮ್ಮ ವಿರುದ್ಧ ಇದ್ದ ಆ ಹುಡುಗ, ಆ ವಿರುದ್ಧ ಅವ್ನಿಗೆ ಬಂದು ಈ ತರ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳು ಅಂತ ಆ ಹುಡುಗಂಗೆ ಫೋನ್ ಮಾಡಿ ಹೇಳಿದಾನೆ. ಅದಕ್ಕೂ ಅದು ಆ ಹುಡುಗನ ಹತ್ರನೂ ಬೇಕಾದ್ರೆ ನಾನು ಮಾತಾಡಿಸ್ತೀನಿ.
ಮೇಡಮ್, ಈಗ ನೀವು ಹೇಳಿದ್ರಿ ಒಂದು ಕಂಪ್ಲೇಂಟ್ ಅಲ್ಲಿ ಎರಡು
ಮೇಡಮ್
ಹಾ
ವರ್ಷಗಳಿಂದ ಅವ್ರಿಗೆ ಮದುವೆ ಆಗಿ ಒಂದು ಹೆಣ್ಣು ಮಗು ಇತ್ತು, ಆದ್ರೂ ಎರಡು ವರ್ಷಗಳಿಂದ ನಿರಂತರವಾಗಿ ನನ್ನ ಮೇಲೆ ಎರಡು ಬಾರಿ ಅಬಾರ್ಷನ್ ಮಾಡಿಸಿದ್ದಾರೆ, ಬಲವಂತವಾಗಿ ತಾಳಿ ಕಟ್ಟಿದ್ದಾರೆ ಅಂತ ಹೇಳಿ.
ಹಾ
ಸೊ ಈ ವಿಚಾರ ಅವರ ಹೆಂಡತಿ ಗೊತ್ತಿತ್ತ? ಏನಾದ್ರು ಮಾತಾಡಿದ್ರು ಮೇಡಮ್?
ನಾನೇ ಫೋನ್ ಮಾಡಿ ಎಲ್ಲಾ ವಿಷಯ ಹೇಳಿದೀನಿ ಸರ್.
ಓಕೆ ಮೇಡಮ್, ಇಲ್ಲಿ
ಏನ್ ಹೇಳಿದ್ರು ಮೇಡಮ್ ಅವರು?
ಇರೋ ಏನಿಲ್ಲ ಸರ್, ಅವ್ರ ಅವ್ರದ್ದು ಏನ್ ರಿಯಾಕ್ಷನ್ ಇರುತ್ತೆ ಇದನ್ನ ಮೊದ್ಲೇ ಹೇಳ್ಬೋದಿತ್ತಲ್ಲ.
ಕ್ಯಾಮ್ರಾ.
ಹೇಳಿದ್ರೆ ಹೊಡಿತೀನಿ, ಸಾಯಿಸ್ತಿದ್ದ ನಂಗೆ, ತುಳ್ ಸಾಯಿಸ್ತಿದ್ದ, ಇಲ್ಲ ಅಂದ್ರೆ ನಿಮ್ಮಿಬ್ರಿಗೂ ವಿಷ ಕೊಟ್ಟು ಸಾಯಿಸ್ತೀನಿ ಅಂತ ಹೇಳ್ತಿದ್ದ, ಇಲ್ಲ ನನ್ನ ಕೊಲೆ ಮಾಡ್ತೀನಿ ಅಂತ ಹೇಳ್ತಿದ್ದ, ಇಲ್ಲ ಫಿಸಿಕಲ್ ಹರಾಸ್ಮೆಂಟ್ ತುಂಬಾ ಮಾಡ್ತಿದ್ದ. ಹೆಂಗ್ ಹೇಳಿ ಅಂತ ನಾನೇ ಅವಳಿಗೆ ಕ್ವಶನ್ ರೈಸ್ ಮಾಡಿದೆ. ಅವಳು ಏನ್.